ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ, ಇವತ್ತೇನಪ್ಪ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳಕ್ಕಿ ಸಜ್ಜೆ ರೊಟ್ಟಿ ಮಾಡುವ ವಿಧಾನ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಸಜ್ಜೆ ರೊಟ್ಟಿ ಮಾಡಿದರೆ ಸ್ನೇಹಿತರೆ, ಮತ್ತು ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಬನ್ನಿ, ಇವಾಗ ಹೇಗೆ ಮಾಡೋದಂತ ತೋರಿಸೋಣ. ಇವಾಗ ನಾನು ಇಲ್ಲಿ ಸಜ್ಜೆ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಬೇಕಂದರೆ ಒಂದು ಪರಾತೋ ಅಥವಾ ಪ್ಲೇಟೋ ಮಣಿ ಇದರ ಮೇಲೆ ಹಾಕ್ಕೋಬೋದು. ನಾನಿಲ್ಲಿ ಸೆಲ್ಫ್ ಮೇಲೇ ರೊಟ್ಟಿ ಮಾಡೋದು, ಸೆಲ್ಫ್ ಮೇಲೇ ಕಲಿಸ್ಕೊತೀನಿ ಸ್ನೇಹಿತರೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬಳಸಿದ್ದೀನಿ ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಅರಿಶಿಣನ ಬಳಸ್ತಾ ಇದ್ದೀನಿ ನಾನು. ಇವಾಗ ನೀರು ಕುದಿಯೋಕ್ಕೆ ಇಟ್ಟಿದ್ದೆ, ಬಿಸಿ ನೀರಿದೆ ಅಲ್ವಾ, ಕುದೀತಾ ಇರುವಂಥ ಬಿಸಿನೀರನ್ನ ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ನಿಧಾನಕ್ಕೆ ಗಂಟು ಗಂಟು ಥರ ಬರುತ್ತಲ್ವ, ನಿಧಾನಕ್ಕೆ ಚೆನ್ನಾಗಿ ಈ ಥರ ಉಪ್ಪು ಅರ್ಶಿನ ಪೌಡ್ರ್ ಹಾಕಿಬಿಟ್ಟು ಮಿಕ್ಸನ್ನು ಮಾಡಿ. ನೀವು ಬೇಕಂದರೆ ಅರ್ಶಿನ ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ಪು ಮಾಡ್ಬೋದು ಸ್ನೇಹಿತರೆ. ಈ ಥರ ರೊಟ್ಟಿ ಮಾಡಿದರೆ ವಾವ್ ಸೂಪರ್. ಇದ್ರ ಜೊತೆ ಬದನೆಕಾಯಿ ಪಲ್ಯ ಮತ್ತು ತುಂಬ ಶೇಂಗಾ ಬೀಜ ಚಟ್ನಿ ಮತ್ತು ಮೊಸರು ಹಾಕ್ಕೊಂಡು ತಿನ್ಕೊಂಡ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಇವಾಗ ಬಿಸಿ ಇದ್ದಾಗೆ ನೋಡಿ, ಸ್ವಲ್ಪ ಸ್ವಲ್ಪ ಬಿಸಿ ಇದ್ದಾಗೆ ನಾನು ಕೈಯಿಂದ ಈ ಥರ ಮಿಕ್ಸನ್ನು ಮಾಡ್ಕೊತಾ ಇದ್ದೀನಿ. ಈ ಥರ ಕೈಯಿಂದ ಬಿಸಿಯೇ ಇದೆ ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ಚೂರು ಚೂರು ನೀರನ್ನು ಚುಮ್ಕಿಸ್ಬಿಟ್ಟು ಎರಡೂ ಕೈಯಿಂದ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇರ್ಬೋದು, ನಾನು ಗಟ್ಟಿಯಾಗಿ ಹಿಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಇವಾಗ ನೋಡಿ ಎರಡೂ ಕೈಯಿಂದ ಕಲಿಸ್ಕೋಬೇಕಾಗುತ್ತೆ. ನಾನು ನೋಡಿ ಈ ಹದಕ್ಕೆ ಇಷ್ಟು ಗಟ್ಟಿ ಬೇಕಂತ ನಾನು ಒಂದು 15ರಿಂದ 20 ರೊಟ್ಟಿ ಆಗುವಷ್ಟು ಹಸಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಒಣ ಹಿಟ್ಟು ಸೈಡಲ್ಲಿ ಒಂಚೂರು ತಗೊಂಡಿದ್ದೀನಿ ಸ್ನೇಹಿತರೆ ನಾನು ತಟ್ಟಕ್ಕೆ. ಮತ್ತು ಚೆನ್ನಾಗಿ ಹಿಟ್ಟನ್ನು ನಾದ ಮೇಲೆ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಚೆನ್ನಾಗಿ ನಾದ್ಬಿಟ್ಟು ತಗೋಬೇಕಾಗುತ್ತೆ ನಾವು. ಯಾಕೆಂದರೆ ಆವಾಗ ನಾವು ರೊಟ್ಟಿ ಮುರಿಯಲ್ಲ, ಅದಕ್ಕೋಸ್ಕರ ಬಿಸಿನೀರಲ್ಲಿ ಕಲಿಸ್ಕೋಬೇಕು. ಇವಾಗ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ತಗೋಬೇಕು. ಈ ಥರ ಉಂಡೆ ಮಾಡಿಕೊಂಡು ನಾನು ಇಲ್ಲಿ ಎಳ್ಳನ್ನು ತಗೊಂಡಿದ್ದೀನಿ. ಇದು ನಮ್ಮತ್ತೆ ಊರಿಂದ ಕೊಟ್ಟು ಕಳಿಸಿದ್ರು, ಅಂದರೆ ತೋಟದಲ್ಲಿ ಅಂದರೆ ಜಮೀನಲ್ಲಿ ಬೆಳೆದಿರುವಂಥ ಎಳ್ಳಿದು, ನಾಟಿ ಎಳ್ಳು. ಇದಕ್ಕೆ ಸ್ವಲ್ಪ ನೋಡಿ ಹೀಗೂ ಹಾಕೋಬೋದು, ಇಲ್ಲ ರೊಟ್ಟಿ ಮಾಡಿ ಅಗಲವಾಗಿಯೂ ಹಾಕೋಬೋದು ಸ್ನೇಹಿತರೆ. ನಾನು ಈ ಥರ ಬಟ್ಲಲ್ಲಿ ತಗೊಂಡು ಉಂಡೆ ಮಾಡಿದ್ನಲ್ಲ, ಉಂಡೆ ಮೇಲೆ ಈ ಥರ ಎಳ್ಳನ್ನು ಹಾಕಿಬಿಟ್ಟು ಕೈಯಿಂದ ತಟ್ಕೊಂಡು ಒಂಚೂರು ಅಗಲ ಮಾಡ್ಕೋಬೇಕು. ನೋಡಿ, ಈ ಥರ ಕೈಯಿಂದ ತಟ್ಟಿ ಸ್ವಲ್ಪ ಅಗಲನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇವಾಗ ನಾನು ಪೈಪಿಂದ ಒತ್ತುತ್ತಾ ಇರೋದು. ನೀವು ಬೇಕಂದರೆ ಲಟ್ಟಣಿಗೆಗೆ ಕವರ್ ಕಟ್ಬಿಟ್ಟು, ಇವಾಗಂದರೆ ರೊಟ್ಟಿ ಲಟ್ಟಣಿಗೆ ಬರ್ತಾಯಿದೆ ಸ್ನೇಹಿತರೆ, ಬೇಕಂದರೆ ರೊಟ್ಟಿ ಲಟ್ಟಣಿಗೆಯಿಂದ ಮಾಡ್ಬೋದು. ನಾನು ಮಾಮೂಲಿ ಪೈಪ್ ಇದೆ, ಪೈಪಿಂದ ಈ ಥರ ಎಳ್ಕೊಂಡ್ರೆ ಅಗಲವಾಗಿ ರೌಂಡಾಗಿ ರೊಟ್ಟಿ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರೊಟ್ಟಿ ನೋಡಿ. ಇವಾಗ ಹಂಚ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಹಂಚ ಬಿಸಿಯಾಗಿದೆ. ಇವಾಗ ಮಾಡಿರುವಂಥ ರೊಟ್ಟಿನ ಹಾಕೋತಾ ಇದ್ದೀನಿ ನಾನು. ಹಾಕಿಬಿಟ್ಟು ಯಾವುದಾದ್ರೂ ಕಾಟನ್ ಬಟ್ಟೆ ತಗೊಂಡು ಕಾಟನ್ ಬಟ್ಟೆಯಿಂದ ಈ ಥರ ನೀರನ್ನು ಹಾಕ್ಕೋಬೇಕು. ಉಲ್ಟಾ ಸೈಡಲ್ಲಿ ಮಾತ್ರ ನೀರು ಹಾಕೋಬೇಕು ಸ್ನೇಹಿತರೆ. ಮತ್ತೆ ಉಲ್ಟಾ ತಿರ್ಗಿಸ್ಕೋಬೇಕು. ಇದು ಸೀದಾ ಸೈಡ್ ಇದೆ, ನಾವು ಉಲ್ಟಾ ಸೈಡ್ ಮಾತ್ರ ನೀರು ಹಾಕಿರೋದು. ಒಂದೇ ಸೈಡಲ್ಲಿ ನೀರನ್ನು ಹಾಕೋಬೇಕಾಗುತ್ತೆ. ಎರಡೂ ಸೈಡಲ್ಲಿ ಚೆನ್ನಾಗಿ ನಿಧಾನಕ್ಕೆ ಬೇಯಿಸ್ಕೋಬೇಕು ಸ್ನೇಹಿತರೆ. ಈ ಥರ ಊರ ಕಡೆ ಅಂದರೆ ಈದ್ಲು ಇರುತ್ತಲ್ಲ, ಈದ್ದಲ ಮೇಲೆ ಹಾಕಿದೆ ರೊಟ್ಟಿ ಗಟ್ಟಿಯಾಗಿ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಗ್ಯಾಸ್ ಮೇಲೆ ಮಾಡ್ತಾ ಇರೋದಲ್ವ, ಹಾಗಾಗಿಬಿಟ್ಟು ತಿರುಗಿಸ್ಬಿಟ್ಟು ತಿರುಗಿಸ್ಬಿಟ್ಟು ನಿಧಾನಕ್ಕೆ ಈ ಥರ ನೋಡಿ ಗಟ್ಟಿಯಾಗಿದೆ. ಈ ಥರನ ಗಟ್ಟಿನ ಮಾಡ್ಕೋಬೇಕಾಗುತ್ತೆ. ಮತ್ತು ನಾನು ಇದೇ ಥರ ಎಳ್ಳನ್ನು ಹಾಕಿಬಿಟ್ಟು ಮತ್ತೆ ರೊಟ್ಟಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಷ್ಟು ಕಲಸಿರುವಂಥ ಹಿಟ್ಟು ರೊಟ್ಟಿನ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ ಇದೇ ಥರ ನಾನು ಪೈಪಿಂದ ಒತ್ತುತ್ತಾ ಇದ್ದೀನಿ ಸ್ನೇಹಿತರೆ. ನೀವು ಬೇಕಂದರೆ ಉಂಡೆ ಮಾಡಿದಾಗ ಎಳ್ಳನ್ನು ಹಾಕಿಲ್ಲ ಅಂದರೆ ಮಾಮೂಲಿ ರೊಟ್ಟಿ ಮಾಡಿದ ಮೇಲೆ ಈ ಥರ ಎಳ್ಳನ್ನು ಹಾಕಿಬಿಟ್ಟು ಕೈಯಿಂದ ನಿಧಾನಕ್ಕೆ ಈ ಥರ ಮಾಡಿ, ಇಲ್ಲಾಂದರೆ ಒತ್ಕೋಬೋದು. ಈ ಥರ ಮಾಡಿಬಿಟ್ಟು ಇವತ್ತು ಮತ್ತೆ ಹಂಚು ಬಿಸಿಯಾಗಿದ್ದೆಲ್ಲ ಹಂಚದ ಮೇಲೆ ಮತ್ತೆ ರೊಟ್ಟಿನ ಹಾಕಿಬಿಟ್ಟು ನೀರನ್ನು ಹಾಕಿಬಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಮತ್ತು ನಾವು ಇದೇ ಥರ ರೊಟ್ಟಿನ ಮಾಡ್ಕೋಬೇಕು. ಇಷ್ಟು ರೊಟ್ಟಿ ಇದೆ, ಮತ್ತು ಒಣ ಹಸಿಟ್ಟನ್ನು ತಗೊಂಡಿದ್ದೀನಿ, ಎಳ್ಳಿದೆ. ಇಷ್ಟು ರೊಟ್ಟಿನ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸಂಕ್ರಾಂತಿ ಹಬ್ಬಕ್ಕೆ ಗಟ್ಟಿಯಾದ ಸಜ್ಜೆ ರೊಟ್ಟಿ ರೆಡಿಯಾಗಿದೆ. ಹೇಗೆ ಅನ್ನಿಸ್ತು ನಿಮಗೆ ರೊಟ್ಟಿ ಮಾಡುವ ವಿಧಾನ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ನೋಡಿ ಖಡಕ್ ಖಡಕ್ ಜೋಳದ ರೊಟ್ಟಿ ಮೊಸರು ಚಟ್ನಿ ಜೊತೆ ಸೂಪರಾಗಿದೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ.